ಸಿದ್ದರಾಮಯ್ಯ ಅವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ಮೇಲೆ ನಡೀತಾ ಇರೋ ಕಾರ್ಯಕ್ರಮ ಇದು. ಸೊ ಹಾಗಾಗಿ ಶಕ್ತಿ ಪ್ರದರ್ಶನ ಇದು ಅಂತ.
ಶಕ್ತಿ ಕಾರ್ಯಕ್ರಮ ನಡೀತಾ ಇದೆ, ಶಕ್ತಿ ಯೋಜನೆಗಳು
ಅದೆಲ್ಲ ಓಕೆ
ಅಲ್ಲ, ನಿಮ್ಗೆ ಅರ್ಥ ಆಗಿದೆ ಪ್ರಶ್ನೆ ಡಾಕ್ಟರ್, ನಿಮಗೆ ಪ್ರಶ್ನೆ ಅರ್ಥ ಆಗಿದೆ, ನಿಮಗೆ ಪ್ರಶ್ನೆ ಅರ್ಥ ಆಗಿದೆ.
ಕಂಟಿನ್ಯೂಸ್.
ಆದ್ರೂ ನೀವು ಶಕ್ತಿ ಯೋಜನೆ ಕನೆಕ್ಟ್ ಮಾಡ್ತಾ ಇದ್ದೀರಿ.
ನಾಯಕತ್ವ ಬದಲಾದ ಮೇಲೆ ನಡೀತಾ ಇರೋ ಮೊದಲ ಕಾರ್ಯಕ್ರಮ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ.
ಇಲ್ಲಿ ನಾಯಕತ್ವದ ಪ್ರಶ್ನೆನೋ, ಅದಿಲು ಬದಲು ಪ್ರಶ್ನೆನೋ, ಶಕ್ತಿ ಪ್ರದರ್ಶನೋ, ಇವ್ಯಾವೂ ಅನಗತ್ಯವಾದಂಥವು, ಅವು ಯಾವೂ ಇಲ್ವೇ ಇಲ್ಲ. Only development. ಇಷ್ಟಕ್ಕೂ ಹದಿನೆಂಟು ಹತ್ತೊಂಬ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಮುಖ್ಯಮಂತ್ರಿಗಳು ಮೊದಲೇ ಟೈಮ್ ಕೊಟ್ಟಿದ್ದು. So there is no need to mince politics in development.
ಡಾಕ್ಟ್ರೆ, ಈಗ ಇದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಸುರ್ಜೇವಾಲ ಅವರು ಸಚಿವರಿಗೆ ಪ್ರತ್ಯೇಕ ಸಭೆ, ಸಚಿವರ ಸಭೆ ನಡೆಸ್ತಾ ಇರೋ ಬಗ್ಗೆ ತಮ್ಮ ಅಭಿಪ್ರಾಯ?
ಸುರ್ಜೇವಾಲ ಅವರು ನಮ್ಮ ಪಕ್ಷದ ಆ, ವರಿಷ್ಠ ನಾಯಕರಲ್ಲಿ ಒಬ್ಬರು, ಕರ್ನಾಟಕದ ಇನ್ಚಾರ್ಜ್ ಇದ್ದಾರೆ. ಪಕ್ಷದ ಶಾಸಕರಿಗೆ ಅವರು ಕರೆದು ಮಾತಾಡುವಂತ, ಮಂತ್ರಿಗಳಿಗೆ ಆ, ಕೆಲವು ಸಲಹೆ ಸೂಚನೆ ಕೊಡ್ತಕ್ಕೆ he has got all powers.
ಯಾಕಂದ್ರೆ ನೀವು ಆ ಮೀಟಿಂಗ್ ಹೋಗ್ತಾ ಇದ್ದೀರಾ ಡಾಕ್ಟ್ರೆ?
ಸಿಎಂ ಇಲ್ಲದೆ ಕರೆದಿರುವಂತದ್ದು ಅಂತ
ಆ
ನೀವು ಆ ಮೀಟಿಂಗ್ ಹೋಗ್ತಾ ಇದ್ದೀರಾ?
ಯಾವ ಮೀಟಿಂಗ್ಗೆ ಯಾವಾಗ ಕರೆದ್ರು ಹೋಗೇ ಹೋಗ್ತೀವಲ್ಲ.
ಸುರ್ಜೇವಾಲ ಅವ್ರ ಮೀಟಿಂಗ್ ಹೋಗ್ತಾ ಇದ್ದೀರಾ? ಅಲ್ಲ, ಇವತ್ತೇನಾದ್ರು ಹೋಗ್ತಿದ್ದೀರಾ?
ಅಯ್ಯೋ, ನೀವು ಕರೆದನ್ನ ಬರ ಬೇಡ ಅಂತ ಹೇಳ್ತೀನಿ ನಾನು. ನೀವು ಕರೆದ್ರು ಬಂದು ಮಾತಾಡ್ಕೊಂಡು ಹೋಗ್ತೀನಿ.
ಕರ್ದಿಲ್ವಾ
ಕರ್ದಿದಾರ ಅಂತ ಸರ್,
ಆ
ಹಂಗಾದ್ರೆ ನಿಮ್ಮ ನಿಮ್ಮನ್ನ ಕರ್ದಿಲ್ವಾ?
ಕರ್ದಿದಾರ ಕರ್ದಿದಾರ
ಇಲ್ಲ, ನನಗೂ ಹೇಳಿದ್ರು, ನಾನು ಇಂಡಿಗೆ ಹೊಟ್ಟೋಗಿದ್ದೆ. ಆಮೇಲೆ ಭೇಟಿ ಮಾಡಿದೆ ಲೇಟಾಗಿ ನಾನು.
ಅಲ್ಲ, ಸಿಎಂ ಜೊತೆ ಮಾಡಬೇಕು, ಸಚಿವರನ್ನೇ ಪ್ರತ್ಯೇಕವಾಗಿ ಮಾಡೋದಕ್ಕೆ ಕೆಲ ಸಚಿವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಅಭಿಪ್ರಾಯ.
ಯಾರು ಯಾರು ವಿರೋಧ ಮಾಡಲ್ಲ. There is no opposition. ಇವೆಲ್ಲ ಪಾರ್ಟಿ ಅಲ್ವಾ? ಸಿ, ಜನ ಆಶೀರ್ವಾದ ಮಾಡಿದ್ದಾರೆ, ಐದು ವರ್ಷಕ್ಕೆ ಆಡಳಿತ ಮಾಡಿ. ನಮ್ಗೇನು important? Stability of the government. Stability of the government is important. ಮತ್ತು ಐದು ವರ್ಷ ನಾವು ಸ ಯಶಸ್ವಿಯಾಗಿ ಮಾಡಿ ಮತ್ತೆ ಪುನಃ ವಾಪಸ್ ಬರಬೇಕು. ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟು, ಇಷ್ಟೆಲ್ಲ ಕೆಲಸ ಮಾಡಿ, ವಿಸಿಬಲ್ ಚೇಂಜಸ್ ತಂದು ಆ, ಮತ್ತೆ ರಾಜ್ಯನ ಮುಂದೂಟ್ ಓಡಿಸ್ಬೇಕಲ್ಲ. ಆ ಕಾರಣಕ್ಕೆ ಡೆಮಾಕ್ರಸಿನಲ್ಲಿ ಭಿನ್ನಾಭಿಪ್ರಾಯಗಳಿರ್ತವೆ. ಡೆಮಾಕ್ರಸಿಯ ಬ್ಯೂಟಿನೇ ಡಿಫರೆನ್ಸ್ ಆಫ್ ಒಪಿನಿಯನ್. ಅದನ್ನು ಸರಿ ಮಾಡ್ಕೋಬೇಕಲ್ಲ ಕೂತ್ಕೊಂಡು.
ಡಾಕ್ಟರ್, ಈ ಸಿಗಂದೂರು ಸೇತುವೆ ವಿಚಾರದಲ್ಲಿ ಬಿಜೆಪಿ ಕ್ಲೈಮ್ ಮಾಡ್ತಕ್ಕಂಥದ್ದು ಓವರಾಲ್ ಮಾಡಿದವರೇ ನಾವು ಅನ್ನುವಂಥದ್ದು ಒಂದು, ಇದು ಶಿಷ್ಟಾಚಾರದ ಪಾಲನೆ ಆಗಿಲ್ಲ ಇಲ್ಲಿ.
ಸಿಗಂದೂರು ಬ್ರಿಡ್ಜ್ದು ಒಂದು ಕತೆ. ನೈನ್ಟೀನ್ ಏಯ್ಟಿ ಫೈವ್ ಈ ನೈನ್ಟೀನ್ ಏಯ್ಟಿ ಫೈವ್ನಲ್ಲಿ ನಾನು ಫಸ್ಟ್ ಎಮ್ ಎಲ್ ಎ ಆಗಿದ್ದೆ. ಅಲ್ಲಿ ತುಮುರಿ ಅಂತ ಒಂದು ವಿಲೇಜ್ ಇದೆ, ಅಲ್ಲಿ ಆ ನದಿ ನೀರಿನಲ್ಲಿ. ಶ್ರೀಧರ್ ಅಂತ ನನ್ನ ಫ್ರೆಂಡ್ ಅವರು ಮದುವೆಗೆ ಹೋದೆ. ಸಾಯಂಕಾಲ ಲಾಂಚಲ್ಲಿ ಹೋಗಿ ಪುನಃ ಬರಂಗಿಲ್ಲ, ನೆಕ್ಸ್ಟ್ ಬರ್ಬೇಕು, ಅಲ್ಲೇ ಉಳ್ಕೊಂಡಿದ್ದೆ. ಆವಾಗ ನೋಡಿದ್ದೆ ಲಾಂಚಲ್ಲಿ ಈ ಥರ ಹೋಗೋ ಜನ ಇಲ್ಲ. ನನಗೆ ಗೊತ್ತಿಲ್ಲ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗ್ತೀನಿ ಮಿನಿಸ್ಟರ್ ಆಗ್ತೀನಿ ಅಂತ. ಆಮೇಲೆ ನನಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಂತ ಅವಕಾಶ ಸಿಕ್ತು ಇಪ್ಪ ಇಪ್ಪತ್ತರಲ್ಲಿ. ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಾಗ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿಯ ಜನರಿಗೆ ಅದರ ಸಂಕಷ್ಟ ನೋಕ್ಕೆ ಪರಿಹಾರ ಆಗ್ಬೇಕಾದ್ರೆ ಒಂದು ಬ್ರಿಡ್ಜ್ ಆಗ್ಬೇಕು ಅಂತ ನನ್ನ ತಲೆ ಒಳಗಡೆ ಇತ್ತು. ಆವಾಗ ನಮ್ಮ K R D C L M D Krishna Reddy ಇದ್ರು, Karnataka Road Development Corporation Limited ಅಲ್ಲಿ ಇದ್ರು ಕೃಷ್ಣಾರೆಡ್ಡಿ. ಅವರು ಕರೆದು ಒಂದು ಬ್ರಿಡ್ಜ್ ಮಾಡಬೇಕು, ಇಲ್ಲಿ ಜನಗಳಿಗೆ ಕಷ್ಟ ಆಗುತ್ತೆ, ರಾತ್ರಿ ಹೋದ್ರೆ ಪುನಃ ವಾಪಸ್ ಬರೋದು ಅಂತೇಳಿ ಸುಮ್ಮನೆ ಚರ್ಚೆ ಮಾಡಿದ್ವಿ. ಅಷ್ಟರಲ್ಲಿ ನಾವು ಒಂದು ಡಿ ಪಿ ಆರ್ಗೆ ನಾವು two thousand thirteen all documents and decisions are available in the government. Two thousand ತರ್ಟೀನಲ್ಲಿ ಒಂದು ಡಿ ಪಿ ಆರ್ ಮಾಡುದು ಸಿಗಂದೂರು ಬ್ರಿಡ್ಜ್ಗೆ, ಲೈನ್ ಎಸ್ಟಿಮೇಟ್ ಮಾಡುದು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿ ಅವರು ಇಳಿದಿದ್ರು. ಅವರು ಫೋನ್ ಫೋನ್ ಮಾಡಿದ್ರು ನನಗೆ. ಅವ್ರು ಮಾಡಿ ನನಗೆ ಪ್ರೀತಿಯಿಂದ, ಮಾದೇವಣ್ಣ ನಮ್ಮ ಬ್ರಿಡ್ಜ್ ಮಾಡ್ಕೊಡಪ್ಪ ಇದು ನಂದ. ನಾನು ಖುಷಿಗೆ ನೀವೇ ಮುಖ್ಯಮಂತ್ರಿ ಆಗಿದ್ರೆ ಮಾಡ್ಬೇಕಲ್ವ ನೀವು ಅಂದೆ. ಏನ್ ಮಾಡಪ್ಪ ನೀನು ಸಿದ್ದರಾಮಯ್ಯ ಮನಸ್ಸು ಮಾಡಿದ್ರೆ ಕೆಲಸ ಎಷ್ಟೊತ್ತು ಮಾಡ್ತೀರಿ ಅಂತ ಅಷ್ಟೇ ಪ್ರೀತಿಯಿಂದ ಹೇಳಿದ್ರು. ಆಯ್ತು ನಾ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆಗಿದ್ರು. ಅವರು ಕೂಡ mahadevappa ನಿನ್ನ ಹೆಸ್ ನಿನ್ನ ಅವಧಿಯಲ್ಲಿ ಇದೊಂದು ಬ್ರಿಡ್ಜ್ ಮಾಡ್ಕೊಟ್ಬಿಡಪ್ಪ ನಮ್ಗೆ ಅಂತ ಹೇಳಿದ್ರು. ಸೊ ಆವಾಗ ಡಿ ಪಿ ಆರ್ ಮಾಡಿ, ಡಿ ಪಿ ಆರ್ ಮಾಡಕ್ಕೆ ದುಡ್ಡು ಸ್ಟೇಟ್ ಗೌರ್ಮೆಂಟ್ ಕೊಟ್ಟು ಕೆ ಆರ್ ಡಿ ಸಿ ಎಲ್ಲಿಂದ. ಅದಾದ್ಮೇಲೆ ಲೈನ್ ಎಸ್ಟಿಮೇಟ್ ಮಾಡಿ ಫೈನಲ್ ಮಾಡಿ, ನಾನು ಗಡ್ಕರಿ ಅವರು ಆವಾಗ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಈಗಲೂ ಇದ್ದಾರೆ. ನಾನು ಅವ್ರಿಗೆ ಏನ್ ಮನವಿ ಮಾಡಿದೆ ಅಂದ್ರೆ, ಸಾಗರಮಾಲಾ ಅಂತ ಅಂತ ಒಂದು ಪ್ರೋಗ್ರಾಮ್ ಇತ್ತು. ನೀರು, ನದಿ, ಇಲ್ಲಿನೇ ರಸ್ತೆಗಳನ್ನು ಮಾಡೋದು, ಸೊ ಅವ್ರ ಸಾರಿಗೆ ಸಂಪರ್ಕ ಮಾಡೋದು. ಆ ಸಾಗರಮಾಲಾ ಯೋಜನೆ ಕೆಳಗಡೆ ಈ ಪ್ರಾಜೆಕ್ಟ್ ಅನ್ನ ಮಾಡಿ ನಮ್ಗೆ ಹಣ ಸಹಾಯ ಮಾಡಿ ಅಂತ ಕೇಳಿದೆ ಅಂಡರ್ ಸಾಗರಮಾಲಾ. ಅವ್ರು ಕೇಳಿದ ಮೇಲೆ ಆಯ್ತು ಅದನ್ನ ಮಾಡೋಣ ಅಂತ ಹೇಳಿ ಹೇಳಿದ್ರು. ಆಮೇಲೆ ಇದು ಹೆಚ್ಚು ಹಣ ಆಗುತ್ತೆ ಅಂತ ಎರಡು kilometre two point four four kilometre length, ಅದು ಸುಮಾರು ನಾನೂರ ಎಂಬತ್ತರಿಂದ ಐನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಹೆಚ್ಚು ದುಡ್ಡಾಗುತ್ತೆ ಬ್ರಿಡ್ಜ್ಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಷನಲ್ ಹೈವೇಗೆ ತಗೊಂಡು ಮಾಡಿಕೊಡಿ ಅಂತ ಮನವಿ ಮಾಡಿದ್ದೆ. ಅದ್ರ ಜೊತೆಗೆ ಯಡಿಯೂರಪ್ಪನವರು ಅವರು ಹೇಳಿದ್ದಾರೆ ಅಂತ ಅನ್ಕತ್ತೆ ನ್ಯಾಷನಲ್ ಹೈವೇ ಮಾಡಿ. ಸೊ ನಮಗೆ ಆ ಭಾಗದ ಜನರ ಸಂಕಷ್ಟ ಕಡಿಮೆ ಮಾಡಬೇಕು, ನಿವಾರಿಸ್ಬೇಕು ಅಂತೇಳಿ ಆ ಕಾಳಜಿ ಬದ್ಧತೆ ಇದ್ದದ್ದು ನಮ್ಗೆ. ಅದಕ್ಕೆ ನಾವು ಡಿ ಪಿ ಆರ್ ಮಾಡಿದ್ವಿ, ಲೈನ್ ಎಷ್ಟು ಮಾಡಿದ್ವಿ, ಸಾಗರಮಾಲ ತಗೊಳ್ಳಿ ಅಂತ ಹೇಳಿದ್ವಿ, ನ್ಯಾಷನಲ್ ಹೈವೇ ಮಾಡಿದ್ವಿ. ಇದಾದ್ಮೇಲೆ ಸಂಪೂರ್ಣ ಆಯ್ತು, ಅದು ನ್ಯಾಷನಲ್ ಹೈವೇ ತಗೊಂಡು ಮಾಡಿದ್ದಾರೆ. It's fine. State government vision ಅದು, ಸ್ಟೇಟ್ ಗೌರ್ಮೆಂಟ್ ಥಿಂಕಿಂಗ್, ಆ ಭಾಗ ಜನರಿಗೆ ಸಂಪರ್ಕನ ಕಲ್ಪಿಸ್ಕೊಡ್ಬೇಕು ಅನ್ನೋದು. ಸ್ಟೇಟು ಸೆಂಟರ್ ಅನ್ನೋ ವ್ಯತ್ಯಾಸ ಇಲ್ಲದೆ we are in parliamentary democracy, parliamentary system of democracy ಇದೀವಲ್ವಾ, ಇಬ್ಬರು ಸಮನ್ವಯತೆಯಿಂದ ಅಭಿವೃದ್ಧಿಗೆ ಹೋಗ್ಬೇಕು. It's not a fight between the two parties or the two different party government. Both of us should go together. That's what the parliamentary democracy Facts.
ಪ್ರಶ್ನೆ ಸಮನ್ವಯತೆ ಆಯ್ತಾ ಅಂತ
ಅದೇ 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 ಅದಕ್ಕೇನೆ ಅವ್ರು ಏನ್ ಮಾಡ್ಬೇಕಾಯ್ತು, ಚೀಫ್ ಸೆಕ್ರೆಟರಿಗೆ ಪತ್ರ ಬರೆದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ನಿಗದಿ ಮಾಡಿ ಇಬ್ಬರು ಹೋಗಿ ಸಂತೋಷದಿಂದ ನಾವು ಮಾಡಿದೀವಿ ಮತ್ತು ರಾಷ್ಟ್ರೀಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಅಂತ ಹೇಳಿದ್ರೆ ಮೆರುಗು ಬರ್ತಾ ಇತ್ತು. ಅದೇ ಪಾರ್ಲಿಮೆಂಟರಿ ಡೆಮಾಕ್ರಸಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರದೆ ಒಂದು ಒಂದು ಶಿಷ್ಟಾಚಾರ ಪಾಲನೆ ಮಾಡಿರೋದು, it is not a healthy practice in parliamentary democracy.
ಒಂಥರ ಬೆಂಗಳೂರು ಮೈಸೂರು ಹೈವೇ ತರ ಆಗೋಯ್ತಲ್ಲ.
ಹೆಚ್ಚು ಕಡಿಮೆ ಹಾಗೆ ಆಯ್ತು, ನಾ ಮಾಡಿದೆ ನಾ ಮಾಡಿದೆ ಅಂತ. ನಾನು I have never said I have done it, but it is my efforts only.
ಅಲ್ಲ, ಮುಂದಿನ ಕಾರ್ಯಕ್ರಮಗಳಿಗೆ ಕೇಂದ್ರಕ್ಕೆ ಏನು ರಿಕ್ವೆಸ್ಟ್ ಮಾಡಿ ಸಾಕಷ್ಟು ಕಾರ್ಯಕ್ರಮಗಳಿರ್ತದೆ.
ಅವರು ಮಾಡ್ಬೇಕಲ್ಲ, ಅವರು ಪಾಲನೆ ಮಾಡಬೇಕು, ಕಾನ್ಸ್ಟಿಟ್ಯೂಷನ್ ಅಪ್ಹೋಲ್ಡ್ ಮಾಡ್ಬೇಕಲ್ಲ. ಅದನ್ನೇ ಬಿಟ್ಬಿಟ್ಟು ಹೊರಟ್ರೆ ಡೆಮೋಕ್ರಸಿ ಹೆಂಗಿರುತ್ತೆ?
ರಾಜ್ಯ ಬಿಜೆಪಿ ನಾಯಕರ ಒತ್ತಡ ಏನಾರು ಇತ್ತ ಈ ವಿಚಾರವಾಗಿ?
ಡೆಫಿನೆಟ್ ಆಗಿ ಒತ್ತಡ ಮಾಡಿ ಮಾಡೋದು ಸರಿ ಇಲ್ಲ, ಎಲ್ಲ ಜೊತೆಗೆ ಹೋಗ್ಬೇಕಲ್ಲ.
ಅಲ್ಲ, ಇತ್ತ ಅಂತ
ಸರ್
ಡೆಫಿನೆಟ್ ಒತ್ತಡದಿಂದ ಆಗಿರೋದು ಅಂತ ಅನ್ಸಿದೆ ಇದೆಲ್ಲ ನೋಡಿದಾಗ.
ಸರ್ ಮುಖ್ಯಮಂತ್ರಿಗಳು ಪಾಲ್ಗೊಂಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಗಡ್ಕರಿ ಅವ್ರಿಗೆ ಅಪಮಾನ ಮಾಡಿದ್ದಾರೆ ಶಿಷ್ಟಾಚಾರ ಪಾಲನೆಯಲ್ಲಿ ಅಂತ ಆರೋಪ ಇದೆ.
ಸಿ ಬಿಗಿನಿಂಗ್ ಅಲ್ಲಿ ಆಯ್ತಲ್ರಿ. ಈ ರಾಜ್ಯ ಮಟ್ಟದವ್ರು ಹಿಂಗ್ ಮಾಡಿದ್ರು ಅಂದ್ರೆ they should write to chief secretary ಅಲ್ವಾ? Who has done this? Who has done this mistake? Protocol demands that the union government must write to the chief secretary seeking the time of honorable chief minister.
State government ಕೂಡ ಗಡ್ಕರಿ ಅವ್ರಿಗೆ ಅಪಮಾನ ಮಾಡಿ.
ಅವ್ರು ಮಾತಾಡ್ಬೇಕು, ಅವರು ಆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಮಾತಾಡಿ ಇಬ್ಬರಿಗೂ ಹೊಂದಿಕೆ ಆಗ ಡೇಟ್ ತಗೊಂಡು ಮಾಡ್ಬೇಕು. That is what the democracy says. ಅದ್ ಮಾಡದೆ ನೀವು ಅಪಮಾನ ಮಾಡಿದ್ರಿ, ಇವ್ರು ಕರೀಲಿಲ್ಲ, ಅವ್ರು ಬಿಟ್ಬಿಟ್ಟು ಅಂದ್ರೆ
ಯಾಕೆ ಯಾಕೆ ಹತ್ತೊಂಬತ್ತಕ್ಕೆ ನಡೀತಾ ಇರೋದು ಸ್ಟೇಟ್ ಗೌರ್ಮೆಂಟ್ ಪ್ರಾಜೆಕ್ಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ ಇದರಲ್ಲಿ?
ಯಾವುದು ಹೌದೇ ಆ ಇದಿದೆಯಲ್ಲ, ಅಯ್ಯೋ ನಮ್ಮ ಯುಟಿಲಿಟಿ ಮಾಲ್ ಅದು ಇದೆಯಲ್ಲ, ನಾವು ಎಕ್ಸಿಬಿಷನ್ ಹತ್ರ ಅಲ್ಲಿ ಅಲ್ಲಿ ಅದೊಂದಿದೆ.
ಹತ್ತೊಂಬತ್ತಲ್ಲಿ ನಡೆಯೋದು ಸೆಂಟ್ರಲ್ ಗೌರ್ಮೆಂಟ್ ಇದೆಯಾ? ಯಾಕೆಂದ್ರೆ ಅವ್ರು ಕರೆದಿಲ್ಲ ಅಂದ್ಬಿಟ್ಟು ಅವರೇ ಇದು ಮಾಡ್ತಾರ.
ಡಾಕ್ಟ್ರೆ ಈಗ ಡಾಕ್ಟ್ರೆ ಈಗ ಸುರ್ಜೇವಾಲಾ ಅವ್ರದ್ದು ಮೀಟಿಂಗ್ ಬಗ್ಗೆ
ಇವಾಗ ಪ್ರೋಟೋಕಾಲ್ ಪ್ರಕಾರ ಎಂ ಪಿಗಳಾಗ್ತೀವಿ, ಕರಿತೀವಿ. Will go meet, will invite M P, will invite our central minister. ಹಂಗೆಲ್ಲ ಬಿಟ್ಬಿಡೋದಿಲ್ಲ,
ಯಾರು ಯಾರು ಸೆಂಟ್ರಲ್ ಮಿನಿಸ್ಟರ್ ಯಾರು?
ಪ್ರೋಟೋಕಾಲ್ ಇದೆ, ಹೇಳ್ತೀವಿ ಬಿಡಿ.
ಸರ್ಕಾರದಲ್ಲಿ ಕ್ರಾಂತಿ ಆಗುತ್ತೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಿಲ್ಲ, ನಿಮ್ ಪಕ್ಷದವರೇ ಹೇಳ್ತಾ ಇದ್ದಾರೆ.
ಅದಾಗುತ್ತೆ. ಸಂಕ್ರಾಂತಿ ಬರಲ್ವಾ? ಎಲ್ಲ ಸೇರ್ ಮಾಡೋಣ ಬಿಡಿ. ಸಂಕ್ರಾಂತಿ ಸಂಕ್ರಾಂತಿ
ಡಾಕ್ಟ್ರೆ ಈಗ ಸುರ್ಜೇ ಡಾಕ್ಟ್ರೆ ಸುರ್ಜೇವಾಲಾ ಅವರ ಮೀಟಿಂಗ್ ಬಗ್ಗೆ ನಿಖಿಲ್ ಕುಮಾರ್ ಸಿಎಂ ಆಗಿ ಸುರ್ಜೇವಾಲಾ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಆ Siddaramaiah is chief minister, there is no chief minister, super chief minister, no super C M, no extra constitutional authority.
Super C M.
It's only Siddaramaiah chief minister.
ಸಮಾವೇಶ ಮಾಡ್ತಾ ಇದ್ರಿ. ಕಳೆದ ಬಾರಿ ಹೋಲಿಸ್ಕೊಂಡ್ರೆ ಈ ಬಾರಿ ಮೈಸೂರಿಗೆ ಸಿದ್ದರಾಮಯ್ಯನವ್ರ ಕೊಡುಗೆ ಕಡಿಮೆ ಆಗ್ತಾ ಅಂತ ಅನ್ಸುತ್ತೆ ಸರ್. ಯಾಕೆಂತಂದ್ರೆ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಇರ್ಬೋದು, ಔಟರ್ ರಿಂಗ್ ರೋಡ್ ಇರ್ಬೋದು, ಸಾಕಷ್ಟು ಪ್ರಾಜೆಕ್ಟ್ಗಳು ಮೈಸೂರು ಮಟ್ಟದಲ್ಲಿ ಅದೇ ಸ್ಥಿತಿಲಿದೆ. ಲ್ಯಾಂಡ್ ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ದೇವರಾಜ ಅರಸು ಮಾರುಕಟ್ಟೆ ಇರ್ಬೋದು, ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ.
ಅವೆಲ್ಲ ಇದ್ದಾವೆ. ಆ ಕೋರ್ಟಲ್ಲಿ ಇದೆ, ಕಮಿಟಿ, ಎಕ್ಸ್ಪರ್ಟ್ ಕಮಿಟಿ ಕೊಡಬೇಕು. We are at it.
ಈಗ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ವಿಚಾರ ಎಲ್ಲಿಗೆ ಬಂದಿದೆ ಸರ್ ಅದು?
ಇಲ್ಲಿ it is under active consideration.
ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕು ಅಂತ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದನೇ ಕಾರ್ಪೊರೇಟರ್ಗಳು ಏರಿಯಾಗಳು ಅಭಿವೃದ್ಧಿ ಆಗ್ತಾ ಇಲ್ಲ, ಕಾರ್ಪೊರೇಟರ್ಗಳು ಇಲ್ಲಿ ಇರ್ತಾ ಇಲ್ಲ. ಅದರಿಂದ ಚುನಾವಣೆ ಮಾಡಬೇಕು. ಹೇಳ್ತಾ ಇದೆ.
ಚುನಾವಣೆಗಳು ನಡೆಸಬೇಕು. ಅಲ್ಲಿ ರಿಸರ್ವೇಶನ್ ಇಶ್ಯೂ ಇತ್ತು. They are all constitutionally created body under seventy three and seventy four. ಅದನ್ನ ಮಾಡಬೇಕು. ರಿಸರ್ವೇಶನ್ ಇಶ್ಯೂ ರಿಸಾಲ್ವ್ ಆದಮೇಲೆ ಲೋಕಲ್ ಬಾಡೀಸ್ಗೆ ಎಲೆಕ್ಷನ್ ಮಾಡಬೇಕು.
Okay, thank you doctor.
Thank you very much.
ಮೂವತ್ತಾಗ್ತಾ ಇದೆ, ಅದೇ ತರ ಅದು ಆಗ್ತಾ ಇದೆ.
ಕೊಡು ಕೊಡು, ಎಲ್ರಿಗೂ ಬಂದ್ಬಿಡು.
ಅರ್ಜುನ, ಕಾಲರ್ ಇಸ್ಕೋ ಹೋಗು.
ಆದ್ರೂ ಕೊಡಕ್ಕಿಲ್ವಾ?
ಏ, ಹೋಗ್ ಹೋಗ, ಜಲ್ದಿ ಹೋಗು. ಸರ್, ತೆಗೆದ್ಬಿಡಿ ಸರ್, ತೆಗೆದ್ಬಿಡಿ.